ಗಣೇಶಾಯ ನಮಃ, ಎ ಸಿ ಪಿ ಸೂರ್ಯಾಯ ನಮಃ.
ಏ ರೀ ಗೌಡ್ರೆ, ದೇವ್ರು ಅಲ್ಲಿದೆ, ನೀವೇನ್ರಿ ಈ ಕಡೆ?
ಬಾಸ್ ಬಾಸ್, ನೀವೇ ನಮ್ ಪಾಲಿನ ದೇವರು ಬಾಸ್. ನಿಮ್ಮ ಕೃಪಾ ಕಟಾಕ್ಷದಿಂದ ಕಾರ್ಪೊರೇಷನ್ ಸ್ಕೂಲಲ್ಲಿ ಓದ್ತಾ ಇದ್ದಿದ್ ನನ್ನ ಮಕ್ಕಳು ಕಾರ್ಪೊರೇಟ್ ಸ್ಕೂಲಲ್ಲಿ ಓದ್ತಿದ್ದಾರೆ ಬಾಸ್.
ನನ್ನ ಹೆಂಡತಿಗೆ ಚಿನ್ನದ ಬಳೆ, ಚಿನ್ನದ ಉಂಗ್ರ, ಚಿನ್ನದ ಸರ ಕೊಡ್ಸಿದೀನಿ ಬಾಸ್. ಚಿನ್ನ ಚಿನ್ನ ಅಂತ ಕರಿತಿದ್ದಕ್ಕೂ ಸಾರ್ಥಕ ಆಯ್ತಲ್ಲೋ ನನ್ನ ಮಗನೇ ಅಂತ ನನ್ನ ಹೆಂಡತಿ ಫುಲ್ಲು ಹ್ಯಾಪಿ ಬಾಸ್.
ನಾನ್ ಕತ್ರಿಗುಪ್ಪೆಯಲ್ಲಿ ಫ್ಲಾಟ್ಗೆ ಅಡ್ವಾನ್ಸ್ ಕೊಟ್ಟು ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀನಿ. ಆ ಫ್ಲಾಟ್ಗೆ ನಿಮ್ಮ ಹೆಸರು ಇಡೋಣ ಅನ್ಕೊಂಡಿದ್ದೀನಿ ಬಾಸ್.
ನಮ್ ಡ್ಯಾಡಿಗೆ I twenty, ನಮ್ಮ ಮಮ್ಮಿಗೆ I ten, ನನಗೂ ಒಂದು I plus boss. ಇವಾಗ ನಮ್ total family I I family boss.
ನಾವೇ ಫುಲ್ ಸೆಟ್ಲ್ ಆಗಿದ್ದೀವಿ ಅಂದ್ಮೇಲೆ ನಮ್ಮ ಗೋಲ್ಡನ್ ಬಾಸ್ ನೀವು. ನೀವು ಮಾಡ್ತಿರೋ ಸಂಪಾದನೆಯಲ್ಲಿ ನೀವು, ನಿಮ್ ಮಕ್ಕಳು, ನಿಮ್ ಮೊಮ್ಮಕ್ಕಳು ಆರಾಮಾಗಿರ್ಬೋದು ಬಾಸ್.
ಸೈನಿಕ್ರೆ, ಕಾನೂನು ಪ್ರಕಾರ ವೋಟಿಂಗ್ ಏಜ್ ಹದಿನೆಂಟು ಮಾಡಿ ಹುಡುಗರು ಮದ್ವೆ ಏಜು ಇಪ್ಪತ್ತೊಂದು ಯಾಕೆ ಮಾಡಿದಾರೆ ಗೊತ್ತಾ?
ಬಾಸ್
ಹದಿನೆಂಟು ವರ್ಷಕ್ಕೆ ದೇಶನ್ ಬೇಕಾದ್ರೆ ಈಸಿಯಾಗಿ ಹ್ಯಾಂಡಲ್ ಮಾಡ್ಬೋದು, ಆದ್ರೆ ಈ ಹುಡುಗಿರ್ನ ಹ್ಯಾಂಡಲ್ ಮಾಡಕ್ಕೆ ಟೈಮು ಅನುಭವ ಜಾಸ್ತಿ ಬೇಕು ಅಂತ. ಅದ್ರಲ್ಲೂ ಇವತ್ತಿನ ಹುಡುಗಿರಿದಾರಲ್ಲ ಗೌಡ್ರೆ, ಅಬ್ಬಬ್ಬಬ್ಬಬ್ಬ, ಜಡ್ಜ್ಮೆಂಟೇ ಸಿಗಲ್ಲ. ಎಲ್ಲ ಡ್ರೆಸ್ಸಲ್ಲೂ ಸೂಪರ್. ಹ್ಮ್ ಸೈನಿಕ್ರೆ,
ಬಾಸ್,
ಫಸ್ಟ್ ಟೈಮ್ ಒಂದು ಹುಡುಗಿ ಬಗ್ಗೆ ಜಡ್ಜ್ಮೆಂಟ್ ಸಿಗ್ತಾ ಇದೆ. ಎ ಸಿ ಪಿ ಹಾರ್ಟ್ ಅಲ್ಲಿ ಪಟಾಕಿ ಸಿಡಿತಾ ಇದೆ.
ಆ ಪಟಾಕಿ ಬೇರೆಯವ್ರ ಕಡೆಗೆ ಅಂಟ್ಕೊಂಡಿದೆಯಲ್ಲ, ಚೆಕ್ ಮಾಡ್ಕೊಂಬಿಡಿ ಸರ್. ಆಮೇಲೆ ನಿಮ್ ಹಾರ್ಟ್ ಟುಸ್ ಪಟಾಕಿ ಆಗ್ಬಿಟ್ರೆ.
ಪಟಾಕಿ ಬಿಸ್ನೆಸ್ ಮಾಡ್ಕೊಂಡೆ ಫೀಲ್ಡ್ಗೆ ಎಂಟ್ರಿ ಕೊಟ್ಟವ್ ನಾನು. ಪಟಾಕಿನೂ ನಂದೆ, ಸೌಂಡು ನಂದೆ. ಏಯ್, ನನ್ ಪಟಾಕಿ ಗೋಯಿಂಗ್.
ನಗರದಲ್ಲಿ ಹದಗೆಟ್ಟ ಕಾನೂನು ವ್ಯವಸ್ಥೆ, ಹೆಣ್ಣು ಮಕ್ಕಳು ತರಕಾರಿ ಕೊಳ್ಳಲು ರಸ್ತೆಗೆ ಬರದಂತ ಪರಿಸ್ಥಿತಿ.
ಒಂದ್ ಕ್ವಾರ್ಟರ್ ಬ್ರಾಂಡಿ ಕೊಡಿ. ಹಲೋ, ಬ್ರಾಂಡಿ ಜೊತೆಗೆ ಒಂದ್ rum, whisky, wine, gin, vodka ಮತ್ತೊಂದ್ ಸ್ಟ್ರಾಂಗ್ ಬಿಯರ್ ತಗೊಳ್ಳಿ.
ಅಮ್ಮ ತಾಯಿ, ಸೋಡಾನೆ ಮರ್ತ್ಬಿಟ್ಟಿದೀಯಾ?
ಸೋಡಾ ಮಿಕ್ಸ್ ಮಾಡಿದ್ರೆ ಕ್ವಾಲಿಟಿ ಹಾಳಾಗತ್ತೆ. ನಾನು ಪಕ್ಕ ಸುಕ್ಕ. ಡ್ರಿಂಕ್ಸ್ ಕೊಡ್ಸಿದ್ರೆ ಹೋದ್ವಾರ ಮಾಡಿದ್ ರೇಪ್ ಬಗ್ಗೆ ಡೀಟೇಲ್ಸ್ ಹೇಳ್ತೀನಿ ಅಂದಿದ್ಯಲ್ಲ.
ಹೇಳ್ತೀನಕ್ಕ, ಬ್ರೇಕಿಂಗ್ ನ್ಯೂಸ್ ಹೇಳ್ತೀನಿ ಕೇಳಲ್ಲ.
ಇದೇನಿದು, ಗುಂಡು ಒಳಗಡೆ ಹೋಗ್ತಿದ್ದಂಗೆ ರೆಸ್ಪೆಕ್ಟ್ ತುಂಡು ತುಂಡಾಗೋಯ್ತು.
ಏ ಬಿಟ್ಟಾಕೋ ಸಂಡೆ, ನಮಗ್ ಬೇಕಾಗಿರೋದು ಬರೀ ಬ್ರೇಕಿಂಗ್ ನ್ಯೂಸ್ ಮಾತ್ರ. ಹೇಳಪ್ಪ ಮಲ್ಲೇಶ, ನೀನ್ ಹೇಗ್ ರೇಪ್ ಮಾಡ್ದೆ?
ಕಳೆದ ವಾರ ಆಗಿದ್ ರೇಪು ಹಳೆ ನ್ಯೂಸ್, ಈಗ ಲೇಟೆಸ್ಟ್ ಆಗಿ ಬ್ರೇಕಿಂಗ್ ನ್ಯೂಸ್ ಕೊಡ್ತಾ ಇದ್ದೀನಿ ತಗ. ಈ ಮೀನಂಗಡಿ ಮಲ್ಲೇಶನ ಕೈಯಲ್ಲಿ ಅತಿ ದಾರುಣವಾಗಿ ರೇಪ್ ಆಗುತ್ತಿರುವ S V T V reporter Sangeetha.
ಆಟಲ್ಲಿದ್ದ ಕ್ಯಾಮ್ರಾಮನ್ ಎಸ್ಕೇಪ್. ಬಾ ನನ್ನ ಸಂಗೀತ, ನಿನಗಾಗಿ ಮಲ್ಲೇಶ.
ಏ ಲೋಫರ್, ನನ್ ಎಣ್ಣೆನೆ ಕುಡ್ದು ನನ್ನೇ ರೇಪ್ ಮಾಡಕ್ ಬರ್ತೀಯಾ ನಿನ್ನೋ?
ನಾನ್ ಮುಂಚೆನೆ ಹೇಳ್ದೆ ನಿನ್ಗೆ, ಏನೋ ದೊಡ್ಡದಾಗಿ ಕೇಸ್ನ ಆಳವಾಗಿ ರಿಪೋರ್ಟ್ ಮಾಡ್ತೀನಿ ಅಂತ. ರೊಮ್ಯಾಂಟಿಕ್ ಆಗಿ ಕಾಕ್ಟೇಲ್ ಮಾಡ್ಕೊಟ್ರೆ ಬಿಡ್ತಾನ? ಒಲೆ ಕಾಡತಿ ತರ ಓಡ್ ಬರ್ತಾವ್ರಲ್ಲಪ್ಪ. ಇವನ್ ಬರೋ ಸ್ಪೀಡ್ ನೋಡಿದ್ರೆ ನಿನ್ ಮಾತ್ರ ಅಲ್ಲ, ನನ್ನ ಸೇರ್ಸ್ ರೇಪ್ ಮಾಡಂಗವ್ರೆ.
ಏ ಬಿಳಿ ಜಿಲ್ಲೆ ಇಲ್ಲ
ಹೋಗಲೋ ಕರಿ ಹಂದಿ.
ಅಲ್ಲೋಡು ಪೊಲೀಸು.
ಅಬ್ಬಾ ಸತ್ಯ. Sir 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 please save me sir.
ಬರಲೇ.
ಅಯ್ಯೋ ಬಂದ ಬಂದ ಅವ್ನು ಬಂದ.
ಓ ನಮ್ಮ ಸಿ ಪಿ ಸಾಹೇಬ್ರು, ತಗೊಳ್ಳಿ ದುಡ್ಡು, ಜೀಪ್ ಬಿಡಿ. ಈ ಹುಡುಗಿನ ರೇಪ್ ಮಾಡ್ತಾ ಸ್ವರ್ಗಕ್ಕೆ ರೌಂಡ್ ಹೋಗಿ ಬಂದ್ಬಿಡ್ತೀನಿ.
ಸ್ವರ್ಗ ನನ್ನ ಮಗನೇ, ನಿಂಗೆ ಸ್ವರ್ಗ ಏನೋ, ಮೂರೂ ಲೋಕ ತೋರಿಸ್ತೀನಿ.
ತೋರ್ಸಿ. ತಗೊಂಡು ಊರವ್ರನ್ನೆಲ್ಲ ಬಿಡ್ತೀರ, ನನಗೆ ಯಾಕೆ ಸರ್ ಹಿಂಗ್ ಬಿಟ್ರಿ?
ಹ್ಮ್
ನಿಮ್ಮಂಥ ಕರಪ್ಟ್ ಪೊಲೀಸ್ ಆಫೀಸರ್ಸ್ ಇರೋದ್ರಿಂದಾನೆ ನಮ್ ಸೊಸೈಟಿ ಹಾಳಾಗ್ತಿರೋದು. ನಗ್ತಿದ್ದೀರಲ್ರಿ?
ಏನ್ ಬಾಸ್, ಬೆಳ್ಳಂ ಬೆಳಗ್ಗೆ ಲವ್ ಮೂಡಲ್ಲಿದ್ದೀರಾ?
ನನ್ನ ಮನ್ಸಲ್ಲಿ ಪಟಾಕಿ ಪಟ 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 ಅಂತ ಸಿಡಿತಾ ಇದೆ. ಕರ್ಸ್ರು ಅವಳನ್ನ.
ಬಾಸ್ ಹೆಂಗೆ ಬಾಸ್ ಕರ್ಸೋದು? ಅವರು ಪ್ರೆಸ್ಸು, ನೀವು police.
So what, call the press mate. ಏನಿದು ಫ್ಯಾನ್ ಎಫೆಕ್ಟು? ಸಂಪತ್
ಹೇಳ್ರಿ, ಈ ಪ್ರೆಸ್ ಮೀಟ್ ಕರ್ದಿರೋದು ಯಾಕೆ?
ಸಿಟಿಲ್ ನಡೀತಿರೋ ಮರ್ಡರ್ಸ್ ಬಗ್ಗೆನಾ, ಸರಗಳತನದ ಬಗ್ಗೆನಾ,
ಸೆಕ್ಸ್ ರಾಕೆಟ್ ಬಗ್ಗೆನಾ, ಅಥವಾ ಚೈಲ್ಡ್ ಲೇಬರ್ ಇಶ್ಯೂನಾ?
ರೇಪ್ ನಡೀತಲ್ಲ ಅದ್ರ ಬಗ್ಗೆ ಏನ್ರಿ?
ಹೇಳ್ತೀವ್ರಿ. ಪ್ರೆಸ್ ಮೀಟ್ ಕರೆದು ಹೇಳ್ದೆ ಇರ್ತೀವ. ಫಸ್ಟ್ ಜೆಂಟ್ಸ್ ಎಲ್ಲ ಹಿಂದೆ ಹೋಗಿ, ಲೇಡೀಸ್ ಎಲ್ಲ ಮುಂದೆ ಬನ್ನಿ. ಇದೇನಿದು ಹೊಸ concept?
B M T C bus concept.
ಇದನ್ನ ಹೇಳಕ್ ನೀನ್ ಯಾರು?
ಅವ್ರ ಫ್ಯಾನು.
ಫ್ಯಾನ್ ಆದ್ರೆ ಹೋಗ್ ಬರ್ತಡೆ ಮಾಡು, ಕೇಕ್ ಕಟ್ ಮಾಡು, ಫ್ಲೆಕ್ಸ್ ಕಟ್ಟು. ಅದನ್ ಬಿಟ್ಟು ಪ್ರೆಸ್ ಮೀಟ್ ಅಲ್ಲಿ ಗಂಟೆ ಅಲ್ಲಾಡ್ಸ್ಬೇಡ.
ಏಯ್, ಫ್ಯಾನ್ಸ್ ಇಂದ ಫ್ಯಾನ್ಸ್ಗಾಗಿ ಫ್ಯಾನ್ಸ್ಗೋಸ್ಕರ ಈ ಜೀವನ. ಅವರಿಂದಾನೇ ಈ ಸ್ಟೇಟಸ್, ಅವರಿದ್ರೇನೆ ಥಿಯೇಟ್ರಲ್ಲಿ ವಿಜಲ್ಸ್. ಸೊ ಶೆಫ್,
ಹೇಳಿ, ಈ ಪ್ರೆಸ್ ಮೀಟ್ ಯಾಕೆ ಕರೆದಿರೋದು?
ನಿನ್ನೆ ಸಲ್ವಾರ್ ಕಮೀಸು, ಇವತ್ತು ಪ್ಯಾಂಟು ಶರ್ಟು, ಸೀರೆ ಯಾವಾಗ ಉಡ್ಕೋತೀರಾ?
What
boss, ಸೀರೆ ಮದುವೆ ಆದ್ಮೇಲೆ ಉಡ್ಸಿವ್ರಂತೆ.
ಹಾ, ಹಂಗಂತೀಯ?
ಈಗ ವಿಷಯಕ್ಕೆ ಬನ್ನಿ ಬಾಸ್.
Hello, Press meet ಕರೆದಿರೋ ಉದ್ದೇಶ ಹೇಳಿ.
Yes boss.
ಮದುವೆ ಆದ್ಮೇಲೂ ಜಾಬಲ್ಲಿ ಕಂಟಿನ್ಯೂ ಆಗ್ತೀರಾ?
ಇದೇನ್ ಸರ್ ಇದು? ಪ್ರೆಸ್ ಮೀಟಾ ಇಲ್ಲ ಪರ್ಸನಲ್ ಮೀಟಾ?
ನಮ್ದೇನ್ ಚಾನಲ್ ಅಲ್ವಾ? ನಮ್ಮ ಹತ್ರ ಮೈಕ್ ಇಲ್ವಾ? ನಮ್ಮ ಹತ್ರ ಯಾಕ್ರಿ ಮಾತಾಡ್ತಾ ಇಲ್ಲ?
ಹ್ಮ್.
ಬಿಸಿ ಬಿಸಿ ಕಜ್ಜಾಯ ರುಚಿ ರುಚಿ ಕಜ್ಜಾಯ ಮಾಡಿ
ನಾನು
ಕೂಲ್ ಬಾಸ್. ನನ್ನ ಪ್ರೀತಿಯ ಮಾಧ್ಯಮ ಮಿತ್ರರೇ, ಡೆಲ್ಲಿಲಿ ಒಬ್ಬ ಪೊಲೀಸ್ ಆಫೀಸರು ಲೇಡಿ ಜರ್ನಲಿಸ್ಟ್ ನ ಲವ್ ಮಾಡಿ ಮದುವೆ ಆಗಿದ್ದಾನೆ.
ಚಪ್ಪಾಳೆ. ಇದೊಂದ್ ನ್ಯೂಸು, ಇದಕ್ಕೊಂದ್ ಪ್ರೆಸ್ ಮೀಟ್.
ಆಕ್ಚುಲಿ ನ್ಯೂಸ್ ಹೇಳೋದಕ್ಕೆ ನಮ್ ಬಾಸ್ ಸ್ವಲ್ಪ ನಾಚಿಕೆ ಪಡ್ತಾ ಇದ್ದಾರೆ. ನಾನು ಹೇಳ್ತೀನಿ, ಆ ಡೆಲ್ಲಿಯಲ್ಲಿ ನಡೆದಿರೋ ಈ ಪ್ರೆಸ್ ಈ ಪೊಲೀಸ್ ಲವ್ ಮ್ಯಾರೇಜ್ ನಿಂದ ನಮ್ ಬಾಸು ಇನ್ಸ್ಪೈರ್ ಆಗಿ ಒಬ್ರು ಲೇಡಿ ಜರ್ನಲಿಸ್ಟ್ನೇ ಮದ್ವೆ ಆಗ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದಾರೆ.
ನಿಮ್ಮಲ್ಲಿರೋ ಯಾರು ಹೆಣ್ಣೈಕ್ಳು ಜರ್ನಲಿಸ್ಟ್ಗೆ ನಮ್ ಬಾಸ್ನ ಮದ್ವೆ ಬೇಕಂತ ಇಂಟ್ರೆಸ್ಟ್ ಇದ್ರೆ ಅಪ್ಲಿಕೇಶನ್ ಹಾಕ್ಬೋದು.
ಪೊಲೀಸು ಪ್ರೆಸ್ಸು ಕಾಂಬಿನೇಷನ್ ಕ್ರೇಜಿ ಆಗಿರುತ್ತೆ.
ಈ ವಿಚಾರದಲ್ಲಿ ನೀವು ಸ್ವಲ್ಪ ಇಂಟ್ರೆಸ್ಟ್ ತೋರಿಸಿದ್ರೆ.
Not interested. ಡೆಲ್ಲಿನಲ್ಲೇ ಹೋಗಿ ಟ್ರೈ ಮಾಡಿ, ಸಿಗ್ಬಹುದು. ಪ್ರೆಸ್ ಮೀಟ್ ಅಂದ್ರೆ ನಿಮ್ಗೆಲ್ಲ ತಮಾಷೆ ಆಗೋಗಿದೆ.
ಇನ್ನೊಂದ್ಸಲ ಈ ತರ ಡಬ್ಬ ಪ್ರೆಸ್ ಮೀಟ್ ಕರಿಬೇಡ್ರಿ.
ಅಟ್ಲೀಸ್ಟ್ ಟೀನೂ ಇಲ್ಲ, ಕಾಫಿನೂ ಇಲ್ಲ.
ಟೀ ಕಾಫಿ ಯಾಕೆ? ಬಿಸಿ ಬಿಸಿ ಕಜ್ಜಾಯ ಓಕೆನಾ?
ಓ, ಬಿಸಿ ಬಿಸಿ ಕಜ್ಜಾಯ ರುಚಿ ರುಚಿಯಾಗಿರುತ್ತೆ. ಓಕೆ
ಸರ್, ಎ ಸಿ ಪಿನ ಕಾದು ಕಾದು ಹೊಟ್ಟೆ ಹಸ್ದು ಗ್ಯಾಸ್ ಹೋಗ್ತಾ ಇದೆ. ಒಂದು ಮೀಟಿಂಗ್ ಮಾಡಿ, ಇಲ್ಲ ಊಟ ಕೊಡ್ಸಿ.
ಈ ಮೀಟಿಂಗ್ ಕರೆದಿರೋದು ಎ ಸಿ ಪಿ ಸೂರ್ಯ ಅವ್ರ ಬಗ್ಗೆ. ಅವರೇ ಇಲ್ದೆ ಮೀಟಿಂಗ್ ಹೇಗ್ರಿ ಶುರು ಮಾಡೋದು?
ಇವತ್ತು ಹೆಂಗಾನ ಮಾಡಿ ಎ ಸಿ ಪಿನ ತಗಲಾಕ್ಲೇಬೇಕು.
ಏಯ್, ಏನ್ ಮಾಡ್ತಿದ್ದೀರಾ ಇಲ್ಲಿ? ಡಿ ಸಿ ಪಿ ಜೊತೆ ಲ್ಯಾಂಡ್ ಡೀಲಿಂಗ?
ಇಲ್ಲ ಇಲ್ಲ, ಹೌದು ಸರ್, ಹೌದು ಸರ್.
ಹ್ಮ್.
ಯಾವ land dealing? A C P ಸೂರ್ಯನ ಮೇಲೆ ಕಂಪ್ಲೇಂಟ್ ಕೊಡಕ್ ತಾನೇ ನಾವು ಬಂದಿದ್ದು.
ಅಯ್ಯೋ, ಇಟ್ನಲ್ಲಪ್ಪ ಬತ್ತಿ.
ಕಂಪ್ಲೇಂಟ್?
ಕಜಾಯದ ಗಮ್ಲು ಇನ್ನು ಗಮ್ ಅಂತದೆ ಸರ್.
ಯಾವ ಕಜಾಯ, ಯಾವ ಗಮ್ಲು?
ಡೀಟೈಲ್ ಆಗಿ ಹೇಳ್ತೀನಿ ಇರೋ ಸರ್, ನೀವು ಹೊರಡಿ.
ಕಾಸ್ಕೋ ಪುಕ್ಸೆಟ್ಟೇನೋ?
ಪುಕ್ಸೆಟ್ಟೇನೆ.
ಹಂಗಾದ್ರೆ ನನಗೂ ನಮ್ಮ ಮನೆಯವ್ರಿಗೆ ಎಲ್ರಿಗೂ ಸೇರ್ಸ್ಕೊಡ್ರಪ್ಪ.
ಎಲ್ರಿಗೂ ಸೇರೆ.
ನಮ್ಮ ಎ ಸಿ ಪಿ ಸಾಹೇಬ್ರು ಬರ್ತಾ ಇದ್ದಾರೆ.
ರೇ, ಅವ್ರೇನ್ ಮೈಸೂರು ಮಹಾರಾಜನ? ಬಿಲ್ಡಪ್ ಕೊಟ್ಟಿ ಸಾಕು, ಹೋಗಿ ಕೂತ್ಕೊಳ್ಳಿ.
Yes sir.
ಇಲ್ಲಿದ್ರೆ ಏನ್ ಸಿಗಲ್ಲ. ಹ್ಮ್, ನಮಸ್ಕಾರ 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 ಸರ್.
ಯಾಕ್ರಿ ಇಷ್ಟು ಲೇಟು?
ಏನ್ ಸರ್ ಮಾಡೋದು? ಅವ್ನ್ ಇಪ್ಪತ್ತು ಅಂತ, ನಾನ್ ಮೂವತ್ತು ಅಂತ. ಅವ್ನ್ ಕಾಂಪ್ರಮೈಸ್ ರೆಡಿ ಇಲ್ಲ, ಅವ್ನ್ ಬಿಟ್ಕೊಡಕ್ಕೆ ನಾನ್ ರೆಡಿ ಇಲ್ಲ. ಕೊನೆಗೆ ಹಾಗೆ ಹೀಗೆ ಮಾಡಿ ಇಪ್ಪತ್ತೈದಕ್ಕೆ ಸೆಟ್ಲ್ಮೆಂಟ್ ಆಗೋಯ್ತು ಸರ್. ಅದನ್ನ ಮುಗಿಸ್ಕೊಂಬರಕ್ಕೆ ಲೇಟ್ ಆಯ್ತು.
ನೋಡಿ ಸರ್, ನಿಮ್ ಮುಂದೆನೆ ಸೆಟ್ಲ್ಮೆಂಟ್ ಬಗ್ಗೆ ಎಷ್ಟು ಡೀಟೇಲ್ ಆಗಿ ಮಾತಾಡ್ತಾ ಇದಾರೆ.
ಸರ್, ಸೆಟ್ಲ್ಮೆಂಟ್ ಅಂದ್ರೆ ಯಾವ ಸೆಟ್ಲ್ಮೆಂಟ್ ಅನ್ಕೊಂಡ್ರಿ ನೀವು? ನಿಂಬೆಹಣ್ಣು ಸರ್. ನಾನು ಐವತ್ತು ರೂಪಾಯಿಗೆ ಮೂವತ್ ಬೇಕು ಅಂತ, ನಾನು ಐವತ್ತಕ್ಕೆ ಇಪ್ಪತ್ತು ಕೊಡ್ತೀನಿ ಅಂತಾನೆ. ಅಬ್ಬಬ್ಬಬ್ಬ, ಸಾಕಾಗೋಯ್ತು ಸರ್. ಈ ತರಕಾರಿ ರೇಟ್ ಎಲ್ಲ ಗಗನಕ್ಕೇರ್ಬಿಟ್ಟಿದೆ.
ಸಾರ್, ಮಾರ್ಕೆಟ್ ಅಲ್ಲಿ ನುಗ್ಗೆಕಾಯಿ ರೇಟ್ ಎಷ್ಟಿದೆ ಸರ್?
ಬದ್ನೆಕಾಯಿ ಎಷ್ಟೇ ಇದೆ.
ರೇ ಮುಚ್ಚ್ರಿ ಬಾಯಿ.
ಮೆಣಸಿನಕಾಯಿ?
ಇದೇನ್ ಕಾನ್ಫರೆನ್ಸ್ ಹಾಲ್ ಅನ್ಕೊಂಡಿದಿರೋ ಇಲ್ಲ ಮುನಿಯಮ್ಮನ್ ಪೆಟ್ಟಿ ಅಂಗಡಿ ಅನ್ಕೊಂಡಿದಿರೋ? ಕುತ್ಕೊಳ್ರಿ ಸುಮ್ನೆ.
Sir.
Will you please sit down?
Thank you sir.
ನಿಮ್ ಕಂಪ್ಲೇಂಟ್ಸ್ ಏನು ಅಂತ ಹೇಳಿ.
ಏನು ಅಂತ ಹೇಳೋದು ಸರ್? ಒಂದಾ ಎರಡ? ಚಿಕ್ಕ ಪುಟ್ಟ ಪಿಕ್ ಪಾಕೆಟ್ ಕೇಸುಗಳಿಂದ ಹಿಡಿದು ದೊಡ್ಡ ದೊಡ್ಡ ರಿಯಲ್ ಎಸ್ಟೇಟ್ ಸೆಟಲ್ಮೆಂಟ್ಗಳವರೆಗೆ ಅವ್ರ ಹತ್ರ ಹೋಗಿ ಇವರೇ ಅಡ್ಜಸ್ಟ್ ಮಾಡ್ಕೊಂಡು ಪೊಲೀಸ್ ಸ್ಟೇಷನ್ಗೂ ಬರೋಕ್ಕೂ ಬಿಡದೆ ಪ್ರೊಫೆಷನಲ್ ಆಗಿ ಡೀಲ್ ಮಾಡ್ಬೇಕಾಗಿರೋ ಕೇಸುಗಳನ್ನ ಪರ್ಸನಲ್ ಆಗಿ ಡೀಲ್ ಮಾಡ್ತಿದ್ದಾರೆ ಸರ್. ಸ್ವಲ್ಪನೂ ವೃತ್ತಿ ಧರ್ಮನೇ ಇಲ್ಲ. ನೋಡಿ ನೋಡಿ, ನಿಮ್ ಮುಂದೆನೆ ಹೇಗ್ ಬರ್ಸಿದ್ದಾರೆ
ಸರ್. ನಾವು ಎಫ್ ಐ ಆರ್ ಫೈಲ್ ಮಾಡೋಕ್ಕೂ ಮೊದಲೇ ಇವ್ರ ಪರ್ಸೆಂಟೇಜ್ ನ ಫಿಕ್ಸ್ ಮಾಡ್ಕೊಂಡು ಹೊರಗಡೆನೆ ಸೆಟಲ್ಮೆಂಟ್ ಮಾಡ್ಕೊಂಡ್ಬಿಡ್ತಾರೆ ಸರ್.
ಇಂಥವ್ರು ಡಿಪಾರ್ಟ್ಮೆಂಟ್ ಅಲ್ಲಿ ಇರೋಕೆ ಅನ್ಫಿಟ್, ಸಸ್ಪೆಂಡ್ ಮಾಡಿ ಬಿಸಾಕಿ ಸರ್.
ಛೇ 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 ಛೇ, ಏನ್ ಸರ್ ನಮ್ ಲಾ ಬಗ್ಗೆ ಸರಿಯಾಗಿ ತಿಳ್ಕೊಂಡೇ ಇಲ್ಲ ಇವರೆಲ್ಲ. ಒಬ್ಬ I P S ಆಫೀಸರ್ನ ಸಸ್ಪೆಂಡ್ ಮಾಡೋದು ಅಂದ್ರೆ ಪಿ ಸಿ ನ ಸಸ್ಪೆಂಡ್ ಮಾಡೋದಷ್ಟು ಈಸಿ ಅನ್ಕೊಂಡ್ಬಿಟ್ಟಿದ್ದಾರೆ. ಸೆಂಟ್ರಲ್ ಇಂದ ಕಮಿಟಿ ಬರ್ಬೇಕು, ಏನ್ ಕೊಯ್ರಿ ಮಾಡ್ಬೇಕು, ಸಾಕ್ಷಿಗಳನ್ನೆಲ್ಲ ಗುಡ್ಡೆ ಹಾಕ್ಬೇಕು, ಎಷ್ಟು ಫಾರ್ಮಾಲಿಟೀಸ್ ಇದೆ ಸರ್. ಅದಿರ್ಲಿ, ನನ್ನ ಬಗ್ಗೆ ಯಾರಾದ್ರೂ ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿದಾರ ಕೇಳಿ ಸರ್.
ಅದೇ ಕಂಪ್ಲೇಂಟ್ ಕೊಡಕ್ಕಾಗತ್ತೆ ಸರ್? ಅದೇನೋ ಏಟ್ not one van ಅಂತೆ, ಯಮುನ್ ರೂಪದಲ್ಲಿರೋ ಇವ್ರ ಫೋಟೋ ಅಂತೆ, ಇವ್ರೇನೋ ಫ್ರೀ ಆಗಿ ಕಜೆ ಹಂಚುತ್ತಾರಂತೆ, ಕಂಪ್ಲೇಂಟ್ ಕೊಡಕ್ ಬಂದವರು ಇವ್ರು ಕಜೆ ತಿನ್ಕೊಂಡು ಸೈಲೆಂಟ್ ಆಗ್ತಾರಂತೆ.
ಅದಿರ್ಲಿ, ನಮ್ ಡ್ಯೂಟಿ ಝೋನ್ ಆಫೀಸರ್ಸ್ ಯಾರಾದ್ರೂ ಕಂಪ್ಲೇಂಟ್ ಮಾಡಿದಾರ ಸರ್? ಗೌಡ್ರೆ ಮನವು ಇಲ್ರಿ?
ಸರ್ ಇಲ್ಲಿದ್ದೀನಿ ಸರ್.
ಎಷ್ಟ್ ಕೊಡ್ತಾ ಇದೆ ನಮ್ ಸ್ಕೋಡಾ ಮೈಲೇಜ್?
ಸರ್ ಲೀಟರ್ಗೆ ಹದಿನಾಲ್ಕರಿಂದ ಹದಿನೈದು ಕೊಡ್ತಾ ಇದೆ ಸರ್.
ನೀವು ಹೊಸ ಕಾರ್ ತಗೊಂಡ್ರಿ ಅಂತ ಅವ್ರಿಗೆ ಹೇಗ್ ಗೊತ್ತು?
ನನ್ ಬರ್ತಡೆಗೆ ಸಾಹೇಬ್ರೆ ಕೊಡ್ಸಿದ್ದು.
ನಮ್ ಎಸ್ ಐ ಮಹೇಶ ಇಲ್ಲ ಏನ ಹೊಸಮನೆ ಬೂರಿಗೆ ಹೇಳಲೇ ಇಲ್ಲ?
ಸರ್. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗೃಹಪ್ರವೇಶ ಇಟ್ಕೊಂಡಿದ್ದೀನಿ ಸರ್. ಆಫೀಸಿಗೆ ಬಂದು ಇನ್ವಿಟೇಷನ್ ಕೊಡ್ತೀನಿ.
ಫಸ್ಟ್ ನಮ್ ಡಿ ಜಿ ಪಿ ಸಾಹೇಬ್ರು ಕೊಡಪ್ಪ ನೀನು.
ಅವ್ರಿಗೆ ಕೊಡದೆ ಇರಕ್ಕಾಗತ್ತಾ ಸರ್? ಖಂಡಿತ ಕೊಡ್ತೀನಿ.
ನೋಡಿ ಸರ್, ಹೀಗೆ ನಾವು ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಯಾರಿಗೂ ತೊಂದರೆ ಕೊಡದಂಗೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ.
ಅಂಡರ್ಸ್ಟ್ಯಾಂಡಿಂಗ್
ಅದೇ ಸರ್, ಸೀರಿಯಸ್ ಆಗಿ ಸಿನ್ಸಿಯರ್ ಆಗಿ ಮಾಡೋ ಕೆಲ್ಸದಲ್ಲೆಲ್ಲ ಒಂದು ಅಂಡರ್ಸ್ಟ್ಯಾಂಡಿಂಗ್.
ಎಕ್ಸ್ಕ್ಯೂಸ್ ಮೀ ಸರ್, ಈ ಭಗವಂತ ಬಂದ್ಮೇಲೆನೆ ಕತ್ಲಲ್ಲಿದ್ದಿದ್ ನಾವು ಬೆಳಕಿಗೆ ಬಂದಿದ್ದು. ಗವರ್ನಮೆಂಟ್ ಅಕ್ಕಿ ಜಾಗಕ್ಕೆ ಬುಲೆಟ್ ರೈಸ್ ಬಂದಿದ್ದು.
ಇರ್ಲಿ ಗೌಡ್ರೆ. ಸ್ನೇಹಿತರೆ, ನಿಮ್ಮಲ್ಲೆಲ್ಲ ನಂದೊಂದು ಕಳಕಳೆಯ ಪ್ರಾರ್ಥನೆ. ಈ ತರ ವೇಸ್ಟ್ ಮೀಟಿಂಗ್ ನ ಅರೇಂಜ್ ಮಾಡಿ ನಮ್ಮ ಡಿ ಜಿ ಪಿ ಸಾಹೇಬ್ರು ಟೈಮ್ನ ವೇಸ್ಟ್ ಮಾಡಬೇಡಿ. ನಮ್ಮ ಡಿ ಜಿ ಪಿ ಅಂದ್ರೆ ಯಾರು? ಯಾರು? ಕಣ್ಣಿಗೆ ಕಾಣೋ ಮೂರು ಸಿಂಹಗಳು ನ್ಯಾಯಕ್ಕೆ, ನೀತಿಗೆ, ಧರ್ಮಕ್ಕೆ ಪ್ರತೀಕವಾಗಿದ್ರೆ ಕಾಣದೇ ಇರೋ ನಾಲ್ಕನೇ ಸಿಂಹನೇ ಕಣೋ ಪೊಲೀಸ್.
ಪೊಲೀಸ್ ಪೊಲೀಸ್ ಅಂದ್ರೆ ಅಗ್ನಿ. ಆ ಕಮನ್ ಕಮನ್ ಕಮನ್.
ಬರ್ಲಾ ಸರ್?
ಗಣೇಶ್, ಇವನಿಲ್ಲಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಬಂದಿರೋ ಉದ್ದೇಶ ಬೇರೆ ಏನೋ ಇದೆ.